ెట్ స్టార్ట్ దిడింగ్ ఫార్ ఫ్లైవుడ్స్ మేకింగ్ ఫార్డ్ ఫ్లైవుడ్

సో ఆ కేర్ టేకర్యర్స్ ఫిఫ్టీన్యర్స్ ట్వంటీ ఫైవ్ ఇయర్స్ ప్రాపర్టీ ఫిఫ్టీన్ ట్వెంటీ ఇయర్స్ ఈ ప్రాపర్టీ ఇష్ట మన సో సర్ప్రైసింగ్ ஒரு மை இது லீவ்ஸ் தோவை இதுல புடி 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 ஆல் போன் சீ ஆல் தி டைம் வாட்டர் இஸ் தேர் ஈவன் தி ட்ரை சீசன் ஆல்சோ Don't feel fear. Yeah. This, this, here it is different. No, Bayanaka is a േനുടി താലൂക്കായി എല്ലാം ഓടത്തെ നരേ വേറോ എല്ലൂ അത് നമുക്ക് അത് അത് അപ്പു ಇಫ್ ಇಟ್ ಇಸ್ ರೇನಿ ಫ್ರಮ್ ಟಿಲ್ ದಿಸ್ ಪಾಯಿಂಟ್ ವಿ ನೀಡ್ ಟು ಹರಿ ಅಪ್ ಅಂಡ್ ಕಮ್ ಬ್ಯಾಕ್ ಅದರ್ವೈಸ್ ವೆಹಿಕಲ್ ಓನ್ ಗೆಟ್ ಕಂಟ್ರೋಲ್ ಸಿಂಪಲ್ ಮಳೆ ಬಂದರೆ ಬೇವಣಿಗೆ कंट्रोल

मैं बोल तू कह रहा है हटवाड़ा वाइब सेजिंग नहीं दिया फिल डिजाइन इज दे सीरियसली डिजाइन लदर हीला फॉर सीजिंग जंग है भाई बोल तो पिक्चर और जा के भाई नोट हट हट स्टमक स्पिन है एक ही सेम डाल इन लो इन दिस माउंटेन फॉर साउंड एंड दिस फॉरेस्ट डोंट रहते So we cannot. That side what is called? Same place. Uh, it is somehow the Palakkadam side and the Palakkadam Shola forest okay. areas. Here it is. I no, the imagination This <laughs> is <isn't. laughs> <laughs> the height of the <laughs> mountain. Where we are? Meadows. Ah, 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 ah. Yeah, Meadows. This is. Not we where, where is our tent? You oh, can't oh, see. It is here. somewhere there. Huh? Ah, yeah. you oh. can't see. You can't see now. How is your experience? Can't express. Can't express? ఈవన్ ఇఫ్ సంథింగ్ ఈస్ నూ సీంగ్ యుస్ ఇస్ అోస్ట్లీ బ్గర్స్ డు ంగ్స్ట్ ఫైన్ ఐక్ దిస్ ప్రాబ్లం అని ప్రేమ్ అన్న బాణా పూజ ఫోన్ ಇಟ್ ಸುಟ್ಟೋಗ್ಬಿಟ್ಟು ದೇವ್ರಿಗೆ ಏನು ಇಲ್ದಿರೋದು ಬಿದ್ದರೆ ದೇವ್ರಿಗೆ ಏನೂ ಸಿಗೋಲ್ಲ ಒಡಿಜಿನಲ್ ಮೋಟೋಸ್ ಜಿ ಪೀಸ್ ಹ್ಯಾಪಿನೆಸ್ಪ್ರೆಡ್ ಹ್ಯಾಪಿನೆಸ್ನೆ ಟ್ರೂ ವೆರಿ

ரஞ்சிபாயர் அந்த ஏன்னும் மாதே வந்தது ು ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ ಹಗಲಲ್ಲಿ ತಿರುಗಿ ಬರಲಿದೆ ಇವುಗಳಲ್ಲಿ ನೆನೆದು ಕೊರಗಿದೆ ಇವು ನಿಂದ ನಾ ಕಾಣದೇ ೇ ರೆನಪು ದಿನವೂ ಮನದಲ್ಲಿ ನೋಡುವ ಆಸೆಯು ತುಂಬಿದೆ ನಂದಲಿ ನಂದಲಿ ವಾಟ್ ಈಸ್ ಇನ್ ರಿಟರ್ನ್ ಹ್ಯಾಪಿನೆಸ್ ಓನ್ಲಿ ರಿಯಲ್ ಮೆಷ ಹೇಗಿತ್ತು ಮದು ದಿಸ್ ಈಸ್ ದಿ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಓ ಮೈ ಗಾಡ್ ಇದು ಯೂಶ್ವಲಿ ಎಲ್ಲರಿಗೂ ಸಿಗಲ್ಲ ಈ ತರ ಎಕ್ಸ್ಪೀರಿಯನ್ಸ್ ಅದೇ ಯಾ ರೆಸಾರ್ಟ್ ನೀವು ಹೇಳು ಬೋವಿಡೆ ಹೋಮ್ ಸ್ಟೇ ಬೋವಿಡೆ ಓಮ್ ಸ್ಟೇಗೆ ಬಂದವರಿಗೆ ಮಾತ್ರ ಈ ಎಕ್ಸ್ಪೀರಿಯೆನ್ಸ್ ಈಗ ಅದು ಸೊ ನೆಕ್ಸ್ಟು ಒಟ ಒಡಗೆ ಇಲ್ಲಿ ಸ್ಟೇ ಆಗಬೇಕು ಅಂಡ್ ಓನರ್ ಮಾತ್ರ ಆಸಮ್ ಈ ಸಿಕ್ಸ್ಟಿ ಇಯರ್ ಸಿಕ್ಸ್ಟಿ ಫಿಫ್ಟಿ ಇಯರ್ಸ್ ಅವ್ರಿಗೆ

ಸೊ ಇವಾಗ ಎಲ್ಲಾ ಲಗೇಜ್ ಎಲ್ಲ ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಇವಾಗ ಸ್ವಲ್ಪ ಅವರ ಸ್ಟೋರೀಸ್ ಕೇಳ್ಕೊಂಡು ನಮ್ ಸ್ಟೋರೀಸ್ ಹೇಳ್ಕೊಂಡು ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡೋಣ ಮತ್ತೆ ನೈಟ್ ಅಲ್ಲಿ ಮತ್ತೆ ಇನ್ನೊಂದು ರೌಂಡ್ ಹೋಗೋಣ ಬೇರೆ ಕಡೆ ಅಂತ ಹೇಳಿದ್ದಾರೆ ನೋಡ ಹೇಗಿರುತ್ತೆ ನೈಟ್ ಅಲ್ಲಿ ಅಂತ ಇದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು ನನ್ಗಂತೂ ಸಖತ್ ಖುಷಿ ಆಗ್ತಿದೆ ಮಸ್ತ್ ಮಜಾ ಮಾಡ್ತಾ ಇದೀವಿ ಮಸ್ತ್ ಮಸ್ತ್ ಮಜಾ ಮಾಡ್ತಾ ಇದೀವಿ ಸೀರಿಯಸ್ಲಿ ಈ ಹೋಂ ಅಂತ ಎಲ್ಲರೂ ಬಂದು ವಿಸಿಟ್ ಮಾಡ್ಲೇಬೇಕು ಇಲ್ಲಿ ಬಂದಿರೋ ನಿಜವಾಗ್ಲೂ ಹೇಳ್ತೀನಿ ಕಾರ್ಡ್ ಮಧ್ಯ ಆಲ್ಮೋಸ್ಟ್ 20 ದ ಅದು ಎಷ್ಟೇಕರ್ ಇದೆ ಫುಲ್ಲು 2 1/2 2 1/2000 ಆ 2 1/2 ಎಕರ್ ಇದೆ ಯುವ ಪ್ರಾಪರ್ಟಿ ಯುವ ಪ್ರಾಪರ್ಟಿ 2 1/2 ಎಕರ್ ಇದೆ ಬಟ್ ಫುಲ್ಲು ಸುತ್ತಲೂ ಫುಲ್ಲು ನಿಮಗೆ ಏನು ಮನೆ ಸಿಗಲ್ಲ ಏನು ಇಲ್ಲ ಮಿಡಲ್ ಅಲ್ಲಿ ಕಾಡ್ ಮಧ್ಯದಲ್ಲಿ ಇರೋದು ಅಷ್ಟೇ ನೋ ನೆಟ್ವರ್ಕ್ ನೋ ನೆಟ್ವರ್ಕ್ 0 ನೆಟ್ವರ್ಕ್ ದಿಸ್ ಇಸ್ ಗುಡ್ ಫಾರ್ ಅಡ್ವೆಂಚರ್ಸ್ ಪೀಪಲ್ ಯಾರು ತುಂಬಾ ಅಡ್ವೆಂಚರು ಮತ್ತೆ ಯಾರ್ಯಾರು ತುಂಬಾ ಸಾಹಸ ಮಾಡ್ಬೇಕು ಅಂತ ಇಷ್ಟ ಪಡ್ತಿರೋ ಅವೆಲ್ಲಾ ಇಷ್ಟೇ ಬರ್ಬೇಕು